I am doing, I am doing. So ಇಲ್ಲಿ ನೋಡಿ, ಡೂಯಿಂಗ್ ಇದೆ. ಓಕೆ, ನಾನು ಮಾಡ್ತಾ ಇಲ್ಲ, I am not doing. ನಾನು ಮಾಡ್ತಾ ಇಲ್ಲ, I am not doing. ನಾನು ಮಾಡ್ತಾ ಇದ್ದೆ, I was doing. ನಾನು ಮಾಡ್ತಾ ಇದ್ದೆ, I was doing. ನಾನು ಮಾಡ್ತಾ ಇರಲಿಲ್ಲ, ನಾನು ಮಾಡ್ತಾ ಇರಲಿಲ್ಲ, I was not doing ಅಥವಾ I wasn't doing. Okay, so ಈಗ ನಿಮಗೆ ಗೊತ್ತಾಗ್ತಿದೆಯಲ್ಲ, ನಾನಿಲ್ಲಿ ಆಮ್ not ಮತ್ತೆ ಆಮ್ ಮತ್ತೆ ಇನ್ನೇನು ಹೇಳಿದ್ವಿ ಅದೆಲ್ಲ ಇಲ್ಲಿ ಬರ್ತಾ ಇದೆ, ರೈಟ್? ಹಾಗೆ ನಾನು ಮಾಡಿದೆ, ನಾನು ಮಾಡಿದೆ, I did, I did. ನಾನು ಮಾಡಲಿಲ್ಲ ಅಂದ್ರೆ ಮಾಡಲಿಲ್ಲ ಅಂದ್ರೆ ಮಾಡಲಿಲ್ಲ, I did not do, I did not do. ನಾನು ಮಾಡಲಿಲ್ಲ. ನಾನು ಮಾಡಿದ್ದೀನಿ, I have done. ನಾನು ಮಾಡಿಲ್ಲ, I have not done. Okay, so ನಾನು ಇನ್ನೊಂದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸುಮ್ಮನೆ ನಾನು ಹಾಗೆ ಜನರಲ್ ಆಗಿ ಹೇಳ್ಕೊಂಡು ಹೋಗ್ತೀನಿ. ಈಗ ಲಾಸ್ಟ್ ಕ್ಲಾಸಲ್ಲಿ ಏನು ಡಿಸ್ಕಸ್ ಮಾಡಿದ್ವಿ? ಪ್ರೊನೌನ್ಸ್. ಪ್ರೊನೌನ್ಸ್ ಅಂದ್ರೆ ಏನು? ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು I, you, we, they, he, she, it. So I, you, we, they, he, she. ಆಮೇಲೆ it, this, that ಅಂತ ಯೂಸ್ ಮಾಡ್ತೀವಿ, these, those ಅಂತ ಯೂಸ್ ಮಾಡ್ತೀವಿ. ಸೊ I ಅಂದ್ರೆ ಏನು? ನಾನು. ಯು ಅಂದ್ರೆ ಏನು? ನೀನು ಮತ್ತೆ ನೀವು. ವಿ ಅಂದ್ರೆ ಏನು? ನಾವು. ದೇ ಅಂದ್ರೆ ಅವರು, ಇವರು. ಹಿ ಅಂದ್ರೆ ಅವನು, ಇವನು. ಶಿ ಅಂದ್ರೆ ಅವಳು, ಇವಳು. ಕನ್ನಡದಲ್ಲಿ ಅವಳು, ಇವಳು ಇದೆ, ಇಂಗ್ಲೀಷಲ್ಲಿ ಸಪರೇಟ್ ಆಗಿಲ್ಲ. ಓಕೆ, ಇಂಗ್ಲೀಷಲ್ಲಿ ನೀನು, ನೀವು ಅನ್ನೋದಕ್ಕೆ ಯು ಅಂತ ಒಂದೇ ಇರೋದು. ಇದು ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ. ಓಕೆ, ಸೊ ದಯವಿಟ್ಟು ಅದು ಇಲ್ಲೇ ಮುಗಿಸ್ಕೊಂಬಿಡಿ confusion. Is, it, is, this, that ಇವೆರಡು ಒಂದೇನೆ. ದಿಸ್ ಅಂದ್ರೆ ಇದು, ದ್ಯಾಟ್ ಅಂದ್ರೆ ಅದು, ಇಟ್ ಅಂದ್ರೆ ಅವೆರಡಕ್ಕೂ ಸೇರುತ್ತದೆ. ಓಕೆ, these, these ಅಂದ್ರೆ ಇವು, ದೋಸ್ ಅಂದ್ರೆ ಅವು. ಸೊ ಇದ್ರದ್ದು PDF ಎಲ್ರಿಗೂ ನಾನು ಕಳಿಸಿದ್ದೀನಿ, ರೈಟ್? ಎಲ್ರಿಗೂ ಸಿಕ್ಕಿದೆ ಅದು, ಅದನ್ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಏನು? ಆಮೇಲೆ ನಾನು to be verbs, be verbs ಅಂತ ಹೇಳಿ, be verb conjugation positive. Be verb ಅಂದ್ರೆ ಏನು? ಆಮ್, is, R, ಆಮೇಲೆ ವಾಸ್, ವರ್, ಇವೆಲ್ಲ ಬಿ ವರ್ಬ್ಸ್. ಓಕೆ, ಸೊ I ಏನು ಯೂಸ್ ಮಾಡ್ತೀವಿ? I am, I was use ಮಾಡ್ತೀವಿ. You are, you were, we are, we were. ದೇಗೆ R ಮತ್ತೆ ವರ್ ಯೂಸ್ ಮಾಡ್ತೀವಿ. He is, he was. ಇದ್ರ ಸೆಂಟೆನ್ಸ್ ಎಲ್ಲ ನಿಮಗೆ ಮುಂದೆ ಬರುತ್ತೆ, don't worry. She is, she was.
It, this, that, ಅದಕ್ಕೆ ಈಸ್ ಮತ್ತೆ ವಾಸ್ ಯೂಸ್ ಮಾಡ್ತೀವಿ. These are, these were, those are, those were. Okay, example ನಾನು ಸುಮ್ಮನೆ ಹಾಕಿ ಕೊಟ್ಟೆ ನಿಮಗೆ. I am a teacher, ನಾನೊಬ್ಬ teacher. Okay, so I am teaching, ನಾನೀಗ ಟೀಚ್ ಮಾಡ್ತಾ ಇದ್ದೀನಿ. ಸೊ I ಬಂದಾಗ ಆಮ್ ಹಾಕಬೇಕು, ಯು ಬಂದಾಗ ಆರ್ ಹಾಕಬೇಕು, ವಿ ಬಂದಾಗ ಆರ್ ಹಾಕಬೇಕು. ಓಕೆ, ಸೊ ಇದೆಲ್ಲ ನಾವು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. ಹಾಗೆ he, she, it ನೋಡಿ. He, she, it. He is a student, he is studying, she is a student, she is studying. Okay, so ಇದೆಲ್ಲ ಕ್ಲಿಯರ್ ಆಯ್ತಲ್ವ ನಿಮಗೆ? ನೆಕ್ಸ್ಟ್ ಇದನ್ನು ನೆಗೆಟಿವ್ ನಾನು ಹೇಳಿದೆ. Is, am, are the negative. Is ಬಂದಾಗ is not, is not. Are ಬಂದಾಗ ಆರ್ not, am ಬಂದಾಗ ಆಮ್ not. Okay, so ಇದನ್ನ 1 ಮಿನಿಟ್ ಬ್ಯಾಟ್ರಿ. ಓಕೆ, ಹಾಂ, ಆಮ್ not, ಆಮಿಗೆ not ಹಾಕೊಂಡ್ರೆ ಆಮ್ not ಇಲ್ಲ. ಆಮೇಲೆ ಏಂಟ್ ಅಂತ ನಾನು ಹೇಳಿದೆ, ಅದು ಕಾಮನ್ ಆಗಿ ಯೂಸ್ ಮಾಡ್ತಾರೆ. So you are not, are ನಾಟ್ಗೆ ನಾವು ಅರಂಟ್ ಅಂತ ಹಾಕ್ತೀವಿ, ಶಾರ್ಟ್ ಫಾರ್ಮ್ ಕಂಟ್ರಾಕ್ಷನ್. ಸೊ ಇದನ್ನೆಲ್ಲ ನಾನು ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ರೈಟ್? ಸೊ ಲಾಸ್ಟ್ ಸ್ಲೈಡ್ ಹೋಗೋಣ. So this is the chart. ಈ ಚಾರ್ಟ್ ಅಲ್ಲಿ ನೀವು ನೋಡ್ಕೊಂಡ್ರೆ ಆಯ್ತು. ಈ ಚಾರ್ಟ್ನ ಡೈಲಿ ನೋಡ್ತಾ ಇರಿ, ನೋಡ್ಕೊಂಡು ಅದನ್ನ ಬರಿತಾ ಇದ್ರೆ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ಸೊ I ಬಂದಾಗ ಆಮ್ ವಾಸ್ ಹಾಕಬೇಕು, ಅದಕ್ಕೆ ಆಮ್ not negative ಆಗುತ್ತೆ, ವಾಸ್ not negative ಆಗುತ್ತೆ. ಈಗ ವಾಸ್ not ಎಲ್ಲಿ ಹಾಕಬೇಕು ಅದು ನಾವು ಆಮೇಲೆ ಗೊತ್ತಾಗುತ್ತೆ ನಮಗೆ. ಓಕೆ, ಸೊ ಇದು chart. Okay, so contraction ಅಂದ್ರೆ short form. I am not, I ain't, I was not, I wasn't, she is not, she isn't. Okay, she was not, she wasn't. So was not ಎಲ್ಲಿ ಬಳಸಬೇಕು ಅನ್ನೋದನ್ನ ಸೆಂಟೆನ್ಸ್ ಆಮೇಲೆ ನಾವು ಟೆನ್ಸಸ್ ಅಲ್ಲಿ ಗೊತ್ತಾಗುತ್ತೆ ನಮಗೆ. ಅರ್ಥ ಆಯ್ತಲ್ಲ? ಓಕೆ, ಸೊ ಈಗ ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಮಾತಾಡಬೇಕಾದ್ರೆ ಜಾಸ್ತಿ ಏನನ್ನ ಯೂಸ್ ಮಾಡ್ತೀವಿ ನಾವು, ಯಾವ ಪದನ ಯೂಸ್ ಮಾಡ್ತೀವಿ? ಪದ ಅನ್ನೋದಕ್ಕಿಂತ ಏನನ್ನ ಯೂಸ್ ಮಾಡ್ತೀವಿ ನಾವು? ಈಗ ಒಂದು ಉದಾಹರಣೆ ನಾನು ಹೇಳ್ತೀನಿ ನಿಮಗೆ. ಮಾಡು, ಮಾಡು ಅನ್ನೋದನ್ನ ನೀವು ಯಾವ್ಯಾವ ಥರ ಯೂಸ್ ಮಾಡ್ಬೋದು? ಎಕ್ಸಾಂಪಲ್ಸ್ ಹೇಳ್ತಾ ಹೋಗಿ. ಮಾಡು ಅನ್ನೋದನ್ನ ನೀವು ಯಾವ್ಯಾವ ಥರ ಯೂಸ್ ಮಾಡ್ಬೋದು ಹೇಳಿ. ಮಾಡು ಅನ್ನೋದನ್ನ ಯಾವ್ಯಾವ ಥರ ಯೂಸ್ ಮಾಡ್ಬೋದು? ಕೇಳಿಸ್ತಾ ಇದೆಯಾ ನಾನು ಹೇಳ್ತಾ ಇರೋದು? ಅಲ್ಲ, ನೀವು ಯಾರು ರಿಪ್ಲೈ? ಹಾ,
You do, you can do.
ಅಲ್ಲ ಅಲ್ಲ, ಕನ್ನಡ ಫಸ್ಟ್, ಕನ್ನಡ.
ನೀನು ಮಾಡು. ನೀನು ಮಾಡುತ್ತಿ.
ನೀನು ಬೇಡ, ನೀನು ಬೇಡ. ಮಾಡು ಅನ್ನೋದನ್ನ ಯಾವ್ಯಾವ ರೀತಿ ನಾವು ಯೂಸ್ ಮಾಡ್ಬೋದು? ಎಕ್ಸಾಂಪಲ್ ಕೊಡಿ ಫಸ್ಟು, ಯಾವ ಥರ?
ಮಾಡ್ತೀನಿ.
ಹಾ, ಎಸ್, ಮಾಡ್ತೀನಿ.
ಮಾಡಬೇಕು.
ಮಾಡಿದ್ದೇನೆ.
ಹಾ, ಮಾಡಬೇಕು,
ಮಾಡಬೇಕು.
ಬಹುದು,
ಮಾಡಬೇಕಿತ್ತು.
ಬೇಕಿತ್ತು,
ಮಾಡಿಲ್ಲ.
ಮಾಡಿಲ್ಲ,
ಮಾಡುವುದಿತ್ತು.
ಮಾಡು,
ಮಾಡುವುದಿತ್ತು. ಮಾಡುವುದಾಗಿತ್ತು.
ಮಾಡಬಹುದಾಗಿತ್ತು. ಓಕೆ,
ಮಾಡಲೇಬೇಕು.
ಮಾಡಲೇಬೇಕು, ಅಷ್ಟೇನಾ?
ಮಾಡಿ ಆಗಿದೆ, ಮಾಡಿ ಆಗಿದೆ.
ಮಾಡುತ್ತೀನಿ.
ಮಾಡುತ್ತೀನಿ, ಮಾಡ್ತೀನಿ, ಮಾಡಾಯಿತು,
ಮಾಡಿಸ್ತೀನಿ.
ಮಾಡಿಸ್ತೀನಿ. ಓಕೆ, Right, okay. So ಈಗ ಮಾಡು ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ಡೂ ಅಂತ ಹೇಳ್ತೀವಿ. ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಮಗೆ ನಾವು ಬಳಸೋದು ಒಂದು ಪ್ರೊನೌನ್ಸ್ ಅಂತ ಹೇಳಿದೆ. ಫಸ್ಟಿಗೆ ನಾವು ಪ್ರೊನೌನ್ಸ್ ಇಲ್ಲದೆ ನಾವು ಯಾವುದನ್ನು ಬಳಸೋದಿಲ್ಲ, right? I, you, we, they, he, she, it ಬಳಸ್ತೀವಿ. ಅದ್ರ ಜೊತೆಗೆ ನಾವು ವ್ಯಕ್ತಿಗಳ ಹೆಸರನ್ನ ಬಳಸ್ತೀವಿ. ಈಗ ಅದು ಪ್ರೊನೌನ್, ಅದ್ರ ಪ್ರೊನೌನ್. ಈಗ ಹಿ ಅಂತ ಹೇಳಿದ್ರೆ ಅವನಿಗೊಂದು ಹೆಸರು ಇರುತ್ತೆ. He is my friend, Arun is my friend, Anand is my friend. Okay, so mic off ಮಾಡ್ಕೊಳ್ಳಿ, there is some disturbance. Mic off ಮಾಡ್ಕೊಳ್ಳಿ ದಯವಿಟ್ಟು, ದಯವಿಟ್ಟು. Thank you. Okay, so ನಾವು ಮಾತಾಡಬೇಕಾದ್ರೆ ಸಾಮಾನ್ಯವಾಗಿ ನಾವು ಬಳಸುವಂಥದ್ದು ಏನು ಅಂತ ಹೇಳಿದ್ರೆ, ಫಸ್ಟು ಒಂದು ಸಬ್ಜೆಕ್ಟ್ ಅಂತ ತಗೊಳ್ತೀವಿ. ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆಮೇಲೆ ಏನು ಆ ವ್ಯಕ್ತಿ ಅಥವಾ ಆ ವಿಷಯ ಅಥವಾ ಆ ವಸ್ತು ಏನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಸೊ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಾಡು ಅನ್ನೋದೇನು, ಅದು ಕ್ರಿಯೆ. ಮಾಡು ಅಂತ ನಾವು ಏನಕ್ಕಾದ್ರೂ ನಾವು ಮಾಡು ಅಂತ ಹಾಕಿದ್ರೆ ಅದು ಕ್ರಿಯೆನೇ ಅದು, ಅಲ್ವಾ? ಸೊ do ಅನ್ನೋದೊಂದು ಎಕ್ಸಾಂಪಲ್. ಮಾಡು ಮಾಡು ಅನ್ನೋದೇನು, ನಾನು ಮಾಡ್ತಾ ಇರುವಂಥದ್ದು ಅಥವಾ ಬೇರೆ ವ್ಯಕ್ತಿ ಮಾಡ್ತಾ ಇರುವಂಥದ್ದು, ಇವೆಲ್ಲ ಕ್ರಿಯೆಗಳು. ನಾವು ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದೇ ಕ್ರಿಯೆ. ಕ್ರಿಯೆ ಇಲ್ಲದೇ ಯಾವ ಸೆಂಟೆನ್ಸು ಇಲ್ಲ. See, I am a doctor, I am a teacher, ಅದರಲ್ಲಿ ಕ್ರಿಯೆ ಇದೆ. ಇದೀನಿ, ನಾನು ಟೀಚರ್ ಇದ್ದೀನಿ, ನಾನು ಡಾಕ್ಟರ್ ಇದ್ದೀನಿ, ಆ ಇದೀನಿ ಅನ್ನೋದೇ ಕ್ರಿಯೆ. ಕ್ರಿಯೆ ಅಂದ್ರೆ ಏನು? ನಿಮ್ಮ ಇರುವಿಕೆ ಒಂದು ಕ್ರಿಯೆ. ನೀವು ಸುಮ್ಮನೆ ಕೂತ್ಕೊಂಡಿದ್ರು ಅದು ಕ್ರಿಯೆನೇ. ನೀವು ನಿಂತ್ಕೊಂಡು, ನಾನು ನಿಂತ್ಕೊಂಡಿದ್ದೀನಿ, ಕ್ರಿಯೆ. ನಾನು ಸುಮ್ಮನೆ ಸರ್, ನೀವು ಸುಮ್ಮನೆ ನಿಂತ್ಕೊಂಡಿದ್ರೆ ನೀವೇನು ಮಾಡ್ತಾ ಇಲ್ಲ, ಏನಾದರೂ ಮಾಡಬೇಕು ಅಂತಲ್ಲ, ನಾನು ಸುಮ್ಮನೆ ನಿಂತ್ಕೊಂಡಿರೋದೇ ಒಂದು ಕ್ರಿಯೆ. ನಿಂತುಕೊಳ್ಳುವುದು, standing itself is a verb. Okay, ಕ್ರಿಯೆ. ಓಕೆ, ಸೊ ಯೂಶುವಲಿ ನಮಗೆ ಮಾತಾಡ್ಲಿಕ್ಕೆ ಬೇಕಾಗಿರೋದು ಒಂದು ಸಬ್ಜೆಕ್ಟ್ ಅಂತ ನಾನು ಹೇಳಿದೆ, which is I, you, we, they, he, she, it, ಅಥವಾ ನೀವು ವ್ಯಕ್ತಿಗಳ ಹೆಸರು ಹೇಳ್ಬೋದು. ಓಕೆ, ರಾಮ್ is sleeping ಅಂತ ಹೇಳಿದ್ರೆ ರಾಮ ನಿದ್ದೆ ಮಾಡ್ತಾ ಇದ್ದಾನೆ. ಅರುಣ್ is writing ಅಂದ್ರೆ ಅರುಣ್ ನಿದ್ದೆ ಬರೀತಾ ಇದ್ದಾನೆ. ಓಕೆ, ಸೊ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ಮಾಡು ಅನ್ನೋದೇನು, which is ಕ್ರಿಯೆ. ಕ್ರಿಯೆ ಕ್ರಿಯೆ ಅಂತ ನಾವು ಏನು ಹೇಳ್ತೀವಿ, ಅದು ನಾವು ಮಾಡ್ತಾ ಇರೋದು ಒಂದು ಆಗಿರ್ಬೋದು, ಅಥವಾ ನಮ್ಮ ಇರುವಿಕೆನೇ ಒಂದು ಕ್ರಿಯೆ. ನಿಂತಿರೋದು, ಮಲಗಿರೋದು, ಕೂತ್ಕೊಂಡಿರೋದು, ನೀವೇನು ಮಾಡ್ಬೇಕಂತಿಲ್ಲ, ಸುಮ್ಮನೆ ಮಲಗಿದ್ರೇನು, that is also a verb. It is an action. You are sleeping, okay, so you are sitting, you are standing. ನೀವೇನು ಮಾಡ್ತಾ ಇಲ್ಲ, ನಿಂತ್ಕೊಂಡಿದ್ದೀರಾ, ಕೂತ್ಕೊಂಡಿದ್ದೀರಾ, but still it is a verb. ಹಾಗಾಗಿ ನಾವು ಮುಖ್ಯವಾಗಿ ನಾವು ಬೇಕಾಗಿರೋದು ಏನು ಅಂತ ಹೇಳಿದ್ರೆ ನಾನು ಕ್ರಿಯೆ. ಈ ಕ್ರಿಯೆನ ನಾವು ಎಷ್ಟು ತರ ಹೇಳ್ಬೋದು, ಅದಕ್ಕೆಲ್ಲ ಸಾಮಾನ್ಯವಾಗಿ ಮಾತಾಡೋದು ಇದೇನೆ. ನೀವೇನೇ ಮಾಡಿ, ಇದು ಮಾತ್ರ ಅಲ್ಲ, ಇನ್ನಷ್ಟು ಬರ್ತವೆ ಅಲ್ವಾ ಹೇಳಲಿಕ್ಕೆ. ಸೊ ಮಾಡ್ತೀನಿ, ಮಾಡಲ್ಲ, ಮಾಡಬೇಕು, ಮಾಡದೆ, ಮಾಡ್ತಾ ಇದ್ದೀನಿ, ಮಾಡ್ತಾ ಇರ್ತೀನಿ, ಮಾಡ್ತಾ ಇದ್ದೆ, ಮಾಡ್ತಾ ಇರಲಿಲ್ಲ, ಮಾಡೋಕ್ಕಾಗತ್ತೆ, ಮಾಡೋಕ್ಕಾಗಲ್ಲ, ಮಾಡ್ಬೋದಿತ್ತು, ಮಾಡೋಕ್ಕಾಗ್ತಿರ್ಲಿಲ್ಲ, ಮಾಡ್ತಿದ್ದೆ, ಮಾಡ್ತಾ ಇರಲಿಲ್ಲ, ಇವೆಲ್ಲ ಸೇರೇನೆ ನೀವು ಸೆಂಟೆನ್ಸಲ್ಲಿ ಇವೇ ಬರೋದು. ಇದನ್ನ ಸರಿಯಾದ ರೀತಿಯಲ್ಲಿ ಕಲಿಬೇಕು ಬೇಸಿಕ್ ಆಗಿ. ಓಕೆ, ಸೊ ಇದನ್ನ ನೀವು ಕಲ್ತ್ರೆ ಉಂಟಲ್ಲ, ಇದೇ ನಮಗೆ ಕಲಿಬೇಕಾಗಿರೋದು, ಬೇರೆ ಏನು ಕಲಿಯೋದು ಬೇಡ. ಸ್ಟಾರ್ಟಿಂಗಲ್ಲಿ ಬೇಸಿಕ್ ಆಗಿ ನಾವು ಇದನ್ನೇ ಕಲಿಬೇಕು. ಎಕ್ಸಾಂಪಲ್ ನಾನು ಹೇಳಿದೆ. ಓಕೆ, ಸೊ ಇಲ್ಲಿ ನೋಡಿ, ನಾನು ಮಾಡ್ತೀನಿ. ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ, ನಾವು ಎಷ್ಟು ಥರ ಅದನ್ನು ಬಳಸ್ಬೋದು. ನಾನು ಮಾಡ್ತೀನಿ ಅಥವಾ ಮಾಡುವೆ, ಮಾಡ್ತೀನಿ, ಮಾಡುವೆ, ಎರಡು ಒಂದೇ. ಇನ್ನೊಂದು ನಾನು ಹೇಳಿದೆ, ಕನ್ನಡ ನಾವು ಇಂಗ್ಲೀಷನ್ನು ಕಲಿಬೇಕಾದ್ರೆ, spoken English, especially spoken English ಕಲಿಬೇಕಾದ್ರೆ ದಯವಿಟ್ಟು ಆಡು ಭಾಷೆಯನ್ನೇ ಬಳಸಿ. ಓಕೆ, ಗ್ರಾಂಥಿಕ ಭಾಷೆ ಬಳಸಬೇಡಿ, ಆಡು ಭಾಷೆನೇ ಬಳಸಬೇಕು. ಈಗ ನಾನು ಮಾಡುತ್ತೇನೆ ಅಲ್ಲ, ನಾನು ಮಾಡುವೆ ಬೇಡ, ಯಾಕಂದ್ರೆ ನಾವು ಅದನ್ನು ಯೂಸೇ ಮಾಡಲ್ಲ, ನಾವು ಬಳಸೋದೇ ಇಲ್ಲ. ಬಳಸೋಲ್ಲ ಅಂದಮೇಲೆ ಯಾಕೆ ಅದನ್ನು ಹೇಳಬೇಕು? ಸೊ ನಾನು ಮಾಡ್ತೀನಿ, ಮ್ಯೂಟ್ ಮಾಡ್ಕೊಳ್ಳಿ, ಮತ್ತೆ ಯಾವುದೋ ಡಿಸ್ಟರ್ಬೆನ್ಸ್. ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡಲ್ಲ, ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇದ್ದೆ, ನಾನು ಮಾಡ್ತಾ ಇರಲಿಲ್ಲ, ನಾನು ಮಾಡಿದೆ, ನಾನು ಮಾಡಲಿಲ್ಲ, ನಾನು ಮಾಡಿದ್ದೀನಿ, ನಾನು ಮಾಡಿಲ್ಲ, ನಾನು ಮಾಡಿದ್ದೆ, ಮಾಡಿರಲಿಲ್ಲ, ಮಾಡೋಕ್ಕಾಗತ್ತೆ ನನಗೆ. ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು.
ಆಮೇಲೆ ಮಾಡ್ತೀನಿ ನಾನು. ಆಮೇಲೆ ಮಾಡ್ತೀನಿ.
ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್, ಮ್ಯೂಟ್. ನನಗೆ ಮಾಡೋಕ್ಕಾಗಲ್ಲ, ನಾನು ಮಾಡಬೇಕು, ನಾನು ಮಾಡಬಾರ್ದು, ನಾನು ಮಾಡ್ತಿದ್ದೆ, ನಾನು ಮಾಡ್ತಿರ್ಲಿಲ್ಲ, ನಾನು ಮಾಡಲೇಬೇಕು, ನಾನು ಮಾಡಲೇಬಾರ್ದು, ನಾನು ಮಾಡ್ಬೋದಾಗಿತ್ತು, ನನಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನು ಮಾಡಬೇಕಾಗಿತ್ತು, ನಾನು ಮಾಡಬಾರ್ದಾಗಿತ್ತು, ನಾನು ಮಾಡಿರಬೇಕು, ನಾನು ಮಾಡಿರ್ಲಿಕ್ಕಿಲ್ಲ, ಇನ್ನೂ ಇದಾವೆ ಇದೇ ಥರ. ಇದನ್ನೇ ನಾವು ಫಸ್ಟ್ ಕಲಿಬೇಕಾಗಿರೋದು. ಓಕೆ, ಕಲಿಬೇಕಾಗಿ ಬೇಸಿಕ್ಕಿಂದ ಕಲಿಬೇಕು ಅದನ್ನು. ಓಕೆ, ಬೇಸಿಕ್ ಅಂದ್ರೆ ಹೆಂಗೆ? ಸೊ ಇದೆಲ್ಲ ಅಡ್ವಾನ್ಸ್ ಲೈಕ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗ್ತಿರ್ಲಿಲ್ಲ, ಮಾಡ್ಬೋದಾಗಿತ್ತು, ಇದೆಲ್ಲ ಅಡ್ವಾನ್ಸ್ ಅಲ್ಲಿ ಬರುತ್ತೆ ನಿಮಗೆ. ಓಕೆ, ಅಡ್ವಾನ್ಸ್ ಲೆವೆಲ್ ನಿಮಗೆ ಫೋರ್ತ್ ಮಂತ್ ಇಲ್ಲ ಫಿಫ್ತ್ ಮಂತ್ ಅಲ್ಲಿ ಬರುತ್ತೆ ಅದು. ಬಟ್ ಇವಾಗ ನಾವು ಮೇಯ್ನ್ ಆಗಿ ನಮಗೆ ಸಣ್ಣ ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಬೇಕಾಗಿರೋದೇನು? ಇವೆಲ್ಲ ಅಲ್ವಾ? ಏನು, ನಾನು ಮಾಡ್ತೀನಿ, ನಾನು ಮಾಡಲ್ಲ, ನಾನು ಮಾಡ್ತಾ ಇರ್ತೀನಿ, ನಾನು ಮಾಡ್ತಾ ಇಲ್ಲ.
ಬಾಯ್.
ಸೊ ಇದನ್ನೆಲ್ಲ ನಾವು ಇಂಗ್ಲೀಷಲ್ಲಿ ಕಲಿಬೇಕಾಗಿರೋದು. ಇದಿಷ್ಟು ಕಲ್ತ್ಕೊಂಡ್ರೆ ನಿಮಗೆ ಬೇಸಿಕ್ ಆಗಿ ಆ ಸ್ಟ್ರಕ್ಚರ್ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಇದನ್ನ ನೋಡಿ, ಈಗ ನಾನು ಅನ್ನೋದನ್ನ ನೀವು ಬರೀ ನಾನಂತಾನೆ ಹಾಕೊಳ್ಳಿ, ನೋ ಪ್ರಾಬ್ಲಮ್. ನಾನು ಮಾಡಿಲ್ಲ, ನಾನು ಮಾಡಲ್ಲ, ನಾನು ಅಂತಾನೆ ಅಲ್ಲಿ ಹೂ ಅಂತಾನೂ ಇಲ್ಲ. ಎಷ್ಟು ನಾವು ಆಡು ಭಾಷೆಯಲ್ಲಿ ನೀವು ಮನೇಲಿ ಯಾವ ಥರ ಮಾತಾಡ್ತೀರಾ, ನೀವು ಫ್ರೆಂಡ್ಸ್ ಹತ್ರ ಯಾವ ಥರ ಮಾತಾಡ್ತೀರಾ, ಅದೇ ಟೋನ್ ಇಟ್ಕೊಳ್ಳಿ, I mean ಅದೇ ಆಕ್ಸೆಂಟ್ ಇಟ್ಕೋಬೇಕು. ಓಕೆ, ಸೊ ಈಗ ಉತ್ತರ ಕನ್ನಡದಲ್ಲಿ ಒಂಥರ ಮಾತಾಡ್ತಾರೆ, ದಕ್ಷಿಣ ಕರ್ನಾಟಕದಲ್ಲಿ ಒಂಥರ ಮಾತಾಡ್ತಾರೆ. ನೀವು ಮನೇಲಿ ಏನು ಮಾತಾಡ್ತೀರಾ? ನಾನು ಮಾಡಕತ್ತೀನಿ ಅಂತ ಹೇಳಿದ್ರೆ ನೀವು ಹಾಗೆ ಹೇಳಿ, ನಾನು ಮಾಡಕತ್ತೀನಿ ಮಾಡಕತ್ತೀನಿ ಅಂತ ಹೇಳಿದ್ರೆ I am doing, right? ಆ ಥರ. ಓಕೆ, ಸೊ ನೀವು ಯಾವ ನಿಮ್ಮ ಭಾಷೆ, ನಿಮ್ಮ ಆಡು ಭಾಷೆ ಯಾವ ರೀತಿ ನೀವು ಬಳಸ್ತೀರಾ ಅದೇ ಥರ ಬಳಸಬೇಕು. ಗ್ರಾಂಥಿಕ ಭಾಷೆ ಬಳಸಬಾರ್ದು. ನಾನು ಹೋಗುತ್ತಾ ಇದ್ದೇನೆ ಬೇಡ ಅಂತ ನಾವು ಆ ಥರ ಸೆಂಟೆನ್ಸ್ ನಾವು ಹೇಳೋದೇ ಇಲ್ಲ. ಓಕೆ, ಸೊ ಈಗ ನಾನು ಮಾಡ್ತೀನಿ ಅಥವಾ ಮಾಡುವೆ, ಸುಮ್ಮನೆ ಎಕ್ಸಾಂಪಲ್ಗೆ ನಾನು ಮಾಡುವೆ ಅಂತ ಕೊಟ್ಟಿದ್ದೀನಿ. ಈಗ ನಾನು ಮಾಡ್ತೀನಿ ಅಂದಾಗ ಅದನ್ನು ಎರಡು ಥರ ನಾವು ಹೇಳ್ಬೋದು. ಒಂದು I do, I do, ಇನ್ನೊಂದು I will do. I do, I will do, ಎರಡಕ್ಕೂ ನಾವು ಕನ್ನಡದಲ್ಲಿ ಮಾಡ್ತೀನಿ ಅಂತಲೇ ಹೇಳೋದು. ನಾನು ನಾಳೆ ಮಾಡ್ತೀನಿ, I will do tomorrow. ಹಾಂ, ನಾನು ಮಾಡ್ತೀನಿ, ಸಾಮಾನ್ಯವಾಗಿ ನಾನು ಮಾಡ್ತೀನಿ, I do, I usually do that. Okay, ನಾನು ಮಾಡಲ್ಲ, I don't do, I don't do ಅಥವಾ I won't do. I don't do ಅಥವಾ I won't do. I won't do ಅಂದರೆ ಇನ್ಮೇಲೆ ನಾನು ಅದನ್ನು ಮಾಡಲ್ಲ. I don't do ಅಂದರೆ ಸಾಮಾನ್ಯವಾಗಿ ನಾನು ಮಾಡಲ್ಲ. ಅದೆಲ್ಲ ನಿಮಗೆ ಟೆನ್ಸಲ್ಲಿ ಗೊತ್ತಾಗುತ್ತೆ. ಬಟ್ ನಾವು ಏನನ್ನ ಕಲಿಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಬೇಸಿಕ್ ಆಗಿ ಏನನ್ನು ಕಲಿಬೇಕು, ಅದು ಹೆಂಗೆ ಕಲಿಬೇಕು ಅನ್ನೋದನ್ನ ಹೇಳ್ತೀನಿ. ಓಕೆ, ನಾನು ಮಾಡಲ್ಲ, I don't do or I won't do. ನಾನು ಮಾಡ್ತಾ ಇದ್ದೀನಿ, I am doing. ನಾನು ಮಾಡ್ತಾ ಇದ್ದೀನಿ, I am doing, I am doing. So ಇಲ್ಲಿ ನೋಡಿ ಡೂಯಿಂಗ್ ಇದೆ. ಓಕೆ, ನಾನು ಮಾಡ್ತಾ ಇಲ್ಲ, I am not doing. ನಾನು ಮಾಡ್ತಾ ಇಲ್ಲ, I am not doing. ನಾನು ಮಾಡ್ತಾ ಇದ್ದೆ, I was doing. ನಾನು ಮಾಡ್ತಾ ಇದ್ದೆ, I was doing. ನಾನು ಮಾಡ್ತಾ ಇರಲಿಲ್ಲ, ನಾನು ಮಾಡ್ತಾ ಇರಲಿಲ್ಲ, I was not doing ಅಥವಾ I wasn't doing. Okay, so ಈಗ ನಿಮಗೆ ಗೊತ್ತಾಗ್ತಿದೆಯಲ್ಲ, ನಾನಿಲ್ಲಿ ಆಮ್ not ಮತ್ತೆ ಆಮ್ ಮತ್ತೆ ಇನ್ನೇನೇನು ಹೇಳಿದ್ವಿ ಅದೆಲ್ಲ ಇಲ್ಲಿ ಬರ್ತಾ ಇದೆ, ರೈಟ್? ಹಾಗೆ ನಾನು ಮಾಡಿದೆ, ನಾನು ಮಾಡಿದೆ, I did, I did. ನಾನು ಮಾಡಲಿಲ್ಲ ಅಂದರೆ ಮಾಡಲಿಲ್ಲ ಅಂದರೆ ಮಾಡಲಿಲ್ಲ, I did not do, I did not do, ನಾನು ಮಾಡಲಿಲ್ಲ. ನಾನು ಮಾಡಿದ್ದೀನಿ, I have done. ನಾನು ಮಾಡಿಲ್ಲ, I have not done. Okay, so ನಾನು ಇನ್ನೊಂದು ಕೇಳ್ತೀನಿ ನಿಮಗೆ, ನಿಮ್ಮ ಕನ್ನಡ ಎಷ್ಟು ಸ್ಪಷ್ಟವಾಗಿದೆ ಅಂತ ನೋಡೋಣ. ನಾನು ಮಾಡಲಿಲ್ಲ ಅಥವಾ ಮಾಡಲಿಲ್ಲ, ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ? ಹಾಗೆ ಇದಕ್ಕೂ ಇದಕ್ಕೂ ಮತ್ತೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ? ವ್ಯತ್ಯಾಸ ಯಾರಾದರೂ ಹೇಳ್ತೀರಾ? ನಾನು ಮಾಡಲಿಲ್ಲ, ನಾನು ಮಾಡಿಲ್ಲ, ಇವೆರಡಕ್ಕೂ ಏನು ಡಿಫ್ರೆನ್ಸ್ ಇದೆ ಇಂಗ್ಲೀಷಲ್ಲಿ? ಡಿಫ್ರೆನ್ಸ್?
ಒಂದು ಆಡು ಭಾಷೆ, ಇನ್ನೊಂದು ಬುಕ್ ಕನ್ನಡದಲ್ಲಿ ಯಾವ ತರ ಬರೀತಾರೆ ಆ ತರ.
ಹಾಂ, ಯಾವ್ದು ಆಡು ಭಾಷೆ, ಯಾವುದು?
ನಾನು ಮಾಡ್ಲಿಲ್ಲ.
ಇವೆರಡು ಒಂದೇನಾ ಹಾಗಾದ್ರೆ?
ಅಲ್ ಮೀನಿಂಗ್ ಒಂದೇ.
ಮೀನಿಂಗ್ ಹೆಂಗ್ ಒಂದೇ? ಮತ್ತೆ ಇಂಗ್ಲೀಷಲ್ಲಿ ಬೇರೆ ಇದೆಯಲ್ಲ. ಇಂಗ್ಲೀಷಲ್ಲಿ ನಾನು ಮಾಡಲಿಲ್ಲ ಅನ್ನೋಕ್ಕೆ I did not do, ನಾನು ಮಾಡಿಲ್ಲ ಅನ್ನೋಕ್ಕೆ I haven't done ಅಲ್ವಾ? I have not done. ಹಾಗಾದ್ರೆ ಇವೆರಡು ಒಂದೇನಾ? ಈ ಸೆಂಟೆನ್ಸ್ ಈ ಸೆಂಟೆನ್ಸ್ ಒಂದೇನಾ? ಸರಿ, ನಾನು ಮಾಡಿದೆ ಮತ್ತೆ ಮಾಡಿದ್ದೀನಿ, ಏನು ಡಿಫ್ರೆನ್ಸ್ ಇದೆ? ಎರಡು ಒಂದೇನಾ?
ಮಾಡಿದೀನಿ ಅನ್ನೋದು ಆಗೋಗಿದೆ.
ಮಾಡಿದೆ ಅನ್ನೋದು ಆಗೋಗಿದೆ ಅಲ್ವಾ? ಆಗೋಗಿದೆ. ನಾನು ಮಾಡಿದೆ, ನಾನು ಬೆಳಗ್ಗೆ ತಿಂಡಿ ಮಾಡಿದೆ, ಆಗೋಗಿದೆ. ನಾನು ತಿಂಡಿ ಮಾಡಿದ್ದೀನಿ, ಆಗೋಗಿರೋದೆ. ಓಕೆ, ಸೊ ನಮಗೆ ಮಾಡಿಲ್ಲ ಮತ್ತೆ ಮಾಡಲಿಲ್ಲ, ಮಾಡಿದೆ ಮತ್ತೆ ಮಾಡಿದ್ದೀನಿ, ಎರಡು ಡಿಫರೆನ್ಸ್ ಕರೆಕ್ಟಾಗಿ ಗೊತ್ತಿರಬೇಕು. ಅದು ಈಗ ಸದ್ಯಕ್ಕೆ ಬೇಡ, ನಾನು ಸುಮ್ಮನೆ ಜಸ್ಟ್ ಕೇಳಿದೆ ಅಷ್ಟೇ ನಿಮಗೆ. ಸೊ ಮಾಡಲಿಲ್ಲ ನಿಮಗೆ ಏನಾದರೂ ಹೇಳಿರ್ತಾರೆ, ನೀವು ಮಾಡಿದ್ರಾ? ಸೊ ಮಾಡಲಿಲ್ಲ ಅನ್ನ, ಸೊ ಇದು ಈಗಲೇ ಬೇಡ ಅನ್ಸುತ್ತೆ. Will take ಇದು ಬಂದು ಟೆನ್ಸ್ ಬಂದಾಗ ನಾನು ಹೇಳ್ತೀನಿ ನಾನು. ಓಕೆ, ಸೊ ನಾವು I did not do, ನಾನು ಮಾಡಲಿಲ್ಲ. ನಾನು ಮಾಡಿದ್ದೀನಿ, I have done. ನಾನು ಮಾಡಲಿಲ್ಲ, I have not done. ನಾನು ಮಾಡಿದ್ದೆ, I had done. ನಾನು ಮಾಡಿರಲಿಲ್ಲ, I had not done. ನನಗೆ ಮಾಡೋಕ್ಕಾಗುತ್ತೆ, I can do, I can do. So ನೋಡಿ, ಒಂದ್ಸಲ ಹೇಳ್ಬಿಡ್ತೀನಿ, ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನನಗೆ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗತ್ತೆ I can do, ಮಾಡೋಕ್ಕಾಗಲ್ಲ I cannot do. ನಾನು ಮಾಡಬೇಕು, I should do. ನಾನು ಮಾಡಬಾರ್ದು, I should not do. ನಾನು ಮಾಡ್ತಿದ್ದೆ, I would do. ನಾನು ಮಾಡ್ತಿರ್ಲಿಲ್ಲ, I would not do. ನಾನು ಮಾಡಲೇಬೇಕು, I must do. ನಾನು ಮಾಡಲೇಬಾರ್ದು, I must not do. ನಾನು ಮಾಡ್ಬೋದಾಗಿತ್ತು, I could have done. ನನಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, I could not have done. ನಾನು ಮಾಡಬೇಕಾಗಿತ್ತು, I should have done. ನಾನು ಮಾಡಬಾರ್ದಾಗಿತ್ತು, I should not have done. ನಾನು ಮಾಡಿರಬೇಕು, ನಾವು ಗೆಸ್ ಮಾಡೋದು ಮಾಡಿರಬೇಕು, yeah, I must have done, I must have done. ನಾನು ಮಾಡಿರ್ಲಿಕ್ಕಿಲ್ಲ, I must not have done. ನಾನು ಮಾಡಲೇಬೇಕಿತ್ತು, I had to do. ಇದನ್ನು ಬಿಟ್ಟು ನೀವು ಇಂಗ್ಲೀಷಲ್ಲಿ, I mean ಕನ್ನಡದಲ್ಲಿ ಏನಾದರೂ ನಾವು ಬಳಸ್ತೀವಾ? ಬಳಸೋದಾದ್ರೆ ಅದಕ್ಕೂ ಇಂಗ್ಲೀಷಲ್ಲಿ ಅದೇ ಥರನೇ ಸ್ಟ್ರಕ್ಚರ್ಸ್ ಇರುತ್ತೆ. ಓಕೆ, ಸೊ ಬೇಸಿಕ್ಲಿ ವಿಷಯ ಏನು ಅಂತ ಹೇಳಿದ್ರೆ, ನಿಮಗೆ ನೋಡಿ, ಮಾಡು ಅನ್ನೋದನ್ನ ಎಷ್ಟು ರೂಪಗಳಿದಾವೆ. ಮಾಡು ಅನ್ನೋದಕ್ಕೆ ರೂಪಗಳೆಷ್ಟು? 1, 2, 3, 4, 5, 6, ಇಷ್ಟೊಂದಿದಾವೆ, ಒಂದಿಷ್ಟಿದಾವೆ, 26, 27 ಒಂದಿಷ್ಟಿದಾವೆ. ಅದಕ್ಕೆ ಇಂಗ್ಲೀಷಲ್ಲಿ ಅದು ಹೇಗೆ ಚೇಂಜ್ ಆಗುತ್ತೆ, ಇಂಗ್ಲೀಷಲ್ಲಿ ನಾವು ಅದನ್ನ ಹೇಗೆ ಚೇಂಜ್ ಮಾಡಿ ಹೇಳಬೇಕು, ಯಾವ ಥರ ಚೇಂಜಸ್ ಆಗುತ್ತೆ, ಕನ್ನಡದಲ್ಲಿ ಇರೋ ಥರನೇ ಚೇಂಜ್ ಆಗುತ್ತಾ, ಇಲ್ಲ ಬೇರೆ ಏನಾದರೂ ಎಕ್ಸ್ಟ್ರಾ ಪದಗಳು ಬರ್ತಾವಾ? ಬರುತ್ತೆ. ನೋಡಿ, ಇಲ್ಲಿ ಹ್ಯಾವ್ ಅಂತ ಬಂದಿದೆ, ಇಲ್ಲಿ ಮಸ್ಟ್ ಅಂತ ಬಂದಿದೆ, ಶುಡ್ ಅಂತ ಬಂದಿದೆ. ಕನ್ನಡದಲ್ಲೂ ಹಾಗೆ ಬಂದಿದೆ. ಬಾರದು, ಲೇ ಸೇರ್ಕೊಂಡಿದೆ, ಬಹುದು ಸೇರ್ಕೊಂಡಿದೆ, ಆಗಿತ್ತು ಸೇರ್ಕೊಂಡಿದೆ, ಆಗಿರಲಿಲ್ಲ ಇಲ್ಲ ಸೇರ್ಕೊಂಡಿದೆ, ರೈಟ್? ಇದೆಲ್ಲ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ರೆ, ಬಟ್ ಅದನ್ನ ಇಷ್ಟು ದೊಡ್ಡ ವಿಷಯಕ್ಕೆ ಹೋಗೋದಕ್ಕಿಂತ ಮುಂಚೆ ನಾವು ಸಣ್ಣ ಸಣ್ಣ ವಿಷಯಗಳನ್ನು ತಿಳ್ಕೋಬೇಕು. ಅದೇನದು? ಈಗ ನೋಡಿ, ಬೇಸಿಕ್ಲಿ ನಿಮಗೆ ಇಲ್ಲಿ ಡೂ ಅಂತ ಕಾಣಿಸ್ತಾ ಇದೆಯಾ? ಓಕೆ, ಆಮೇಲೆ ಡೂಯಿಂಗ್ ಅಂತ ಇದೆಯಾ?
ಆಮೇಲೆ ಇಲ್ಲಿ ಡಿಡ್ ಅಂತಿದೆ ನೋಡಿ. ಕನ್ನಡದಲ್ಲಿ ಏನು ಅಂದ್ರೆ ತುಂಬಾ ಚೇಂಜ್ ಆಗೋದಿಲ್ಲ. ಕನ್ನಡದಲ್ಲಿ ಮಾಡದೆ, ಮಾಡ್ತೀನಿ, ಅಲ್ಲಿ ಮಾಡು ಅಂತ ಇರುತ್ತೆ, ತೀನಿ ಅಂತ ಸೇರ್ಕೊಳ್ಳಿ, ತೀನಿ ಅಂತ ಇರೋದು ದೇ ಅಂತ ಆಗುತ್ತೆ, ಅಥವಾ ತೀನಿ ಅಂತ ಇರೋದು ತಾ ಇದೀನಿ ಅಂತ ಆಗುತ್ತೆ. ಇಂಗ್ಲೀಷಲ್ಲೂ ಹಾಗೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದೇನು ಅಂತ ನಮಗೆ ಗೊತ್ತಿರಬೇಕು. ಸೊ ಇಲ್ಲಿ do, doing, did, ಆಮೇಲೆ ಇಲ್ಲಿ ಡನ್ ಅಂತಿದೆ ನೋಡಿ, done. Okay, done. So these are called forms. ರೂಪ, ಯಾವುದರ ರೂಪ? ಸೊ ಇವೆಲ್ಲ ಏನು? ಮಾಡು ಅನ್ನೋದೇನು? ಕ್ರಿಯೆ, ವರ್ಬ್ಸ್. ವರ್ಬ್ಸ್ ಅಂದ್ರೆ ಏನು? ಕ್ರಿಯೆ, ಕ್ರಿಯಾಪದಗಳು, ಕ್ರಿಯೆಗೆ ಬಳಸುವಂತಹ ಪದಗಳು, ಕ್ರಿಯಾಪದಗಳು. Okay, so grammar is very essential. Direct ಆಗಿ ಹಠಾತ್ ಆಗಿ ನಾವು ನಿಮಗೆ ಸ್ಪೋಕನ್ ಇಂಗ್ಲೀಷ್ ಅಂದ ತಕ್ಷಣ "Hey, how you, where are you from, what are you doing?" ಅಂತ ಹೇಳ್ಕೊಟ್ರೆ ಅದೆಲ್ಲದಕ್ಕೂ ಉತ್ತರ ಹೇಳಿ ನಿಮಗೆ ಗೊತ್ತಾಗಬೇಕಲ್ವಾ? ಬರೀ ಯಾ.
I was doing, I have not done. ಇದಕ್ಕೆ ಇದು ನಮ್ಗೆ ಕನ್ಫ್ಯೂಸ್ ಆಗುತ್ತೆ.
ಅಲ್ಲ, ಇಷ್ಟು <laughs> ಇಷ್ಟು ಬೇಗ ಅಲ್ಲ, ಇನ್ನು ನಾವು ಜಸ್ಟ್ ಸ್ಟಾರ್ಟ್ ಮಾಡಿದಷ್ಟೇ.
ಹೇಗೆ?
ಅದು ನಿಮಗೆ "I was doing", "I have not done" ಇದೆಲ್ಲ ಟೆನ್ಸ್ ಸ್ಟಾರ್ಟ್ ಆದಾಗ ಕ್ಲಾರಿಟಿ ಸಿಗುತ್ತೆ. ಓಕೆ, ಸೊ ನಾವು ಜಸ್ಟ್ ಎಂಟ್ರಿ ಆಗ್ತಾ ಇದೀವಿ. Okay, so we are just entering. ಇದು ದೊಡ್ಡ ಒಂದು ಗೋಪುರ. ಓಕೆ, ಸೊ ನಾವು ಜಸ್ಟ್ ಎಂಟರ್ ಆಗಿದ್ದೀವಿ ಅಷ್ಟೇ, ಇನ್ನೂ ವಿಷಯಗಳು ಒಳಗೆ ತುಂಬಾ ಇದೆ. ಓಕೆ, ಸೊ ಎಂಟ್ರಿ ಆಗ್ಲಿಕ್ಕೆ ನಾನು ನಮಗೆ ಮೈನ್ ಆಗಿ ಬೇಕಾಗಿರೋ, ಓಕೆ, ಡಿಫರೆನ್ಸ್ ನಾನು ಹೇಳಬೇಕು ಅಂತ ಹೇಳಿದ್ರೆ, I was doing, I was doing ಅಂದ್ರೆ ನಾನು ಇಲ್ಲ ಇದೆಯಲ್ಲ, I was doing ಅಂದ್ರೆ ಏನು? ನಾನು ಮಾಡ್ತಾ ಇದ್ದೆ, ಮಾಡ್ತಾ ಇದ್ದೆ. ಉದಾಹರಣೆಗೆ ನಾನು ಅಡಿಗೆ ಮಾಡ್ತಾ ಇದ್ದೆ, I was cooking. So ಮಾಡು ಅನ್ನೋದನ್ನ ಬರೀ ಮಾಡುವಲ್ಲಿ ನಿಲ್ಲಿಸೋದು, ನಾವು ಬೇರೆ ಬೇರೆ ವರ್ಡ್ಸ್ನ ತಗೊಳ್ಳೋಣ. ಕುಕಿಂಗ್, ನಾನು ಅಡಿಗೆ, ನೀವು ಕಾಲ್ ಮಾಡಿದಾಗ ನಾನು ಅಡಿಗೆ ಮಾಡ್ತಾ ಇದ್ದೆ 9 ಗಂಟೆಗೆ. ನಾನು ನೀವೇ ಅನ್ಕೊಳ್ಳಿ, ನೀವು ಅಡಿಗೆ ಮಾಡ್ತಾ ಇದ್ದೆ, ನಾನು ಕಾಲ್ ಮಾಡಿದಾಗ ನಾನು ಕೇಳ್ತೀನಿ, ಮೇಡಮ್, ನಾನು ನಿಮಗೆ ಕಾಲ್ ಮಾಡಿದೆ, ಯಾಕೆ ರಿಸೀವ್ ಮಾಡಿಲ್ಲ ಅಂತ ಕೇಳಿದಾಗ, ಆ ಸರ್, ನಾನು ಅಡಿಗೆ ಮಾಡ್ತಾ ಇದ್ದೆ, ಹಾಗಾಗಿ ರಿಸೀವ್ ಮಾಡೋಕ್ಕಾಗಿಲ್ಲ. ಸೊ ಹೆಂಗೆ ಹೇಳ್ತೀರಾ? I was cooking, I was cooking when you call me. Okay, so that's why I could not receive your call. I was cooking. So ಇನ್ನು ನೀವು ಕೇಳಿದ್ದು I have not done ಅಂತನಾ, I have done ಅಂತನಾ? ಇನ್ನೊಂದು ಯಾವುದು?
I have not done.
I have not done, I have not done it, I have not done. First ಪ್ರಶ್ನೆ ಕೇಳ್ಕೊಳ್ಳಿ. ಈಗ ನಾನು ಕೇಳ್ತೀನಿ ನಿಮಗೆ, ನಾನೇನೋ ನಿಮಗೆ ಕೊಟ್ಟಿದ್ದೆ, ಅದನ್ನು ಮಾಡಿದ್ದೀರಾ ಅಂತ ಕೇಳ್ತೀನಿ. ಮಾಡಿದ್ದೀರಾ, ಮಾಡಿದ್ದೀರಾ. ಈಗ ಮಾಡಿದ್ರಾ, ಮಾಡಿದ್ದೀರಾ, ಎರಡು ಡಿಫರೆನ್ಸ್ ಇದೆಯೋ ಇಲ್ಲೋ? ಮಾಡಿದ್ರಾ, ಮಾಡಿದ್ರಾ, did you do it? Yes. ಅದಕ್ಕೆ ನೀವು "Yes, I did." ಮಾಡಿದ್ದೀರಾ? Have you done it? ಹೌದು, ನಾನು ಮಾಡಿದ್ದೀನಿ. Yes, I have done it. So there is a slight difference. ಅದೇನು ಅನ್ನೋದು ನಿಮಗೆ ಟೆನ್ಸ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅಷ್ಟೇ. ಓಕೆ, ನಾವು first we'll focus on basic things. Basically ನಾನು ಹೇಳಿದ್ನಲ್ಲ, do, doing, did, done. ಏನು? Do, doing, did, done. So do ಅನ್ನೋ ಪದ ನಿಮಗೆ ಈಗ ಅದು ಪದನೇ ಚೇಂಜ್ ಆಗಿದೆ. ಏನು ಚೇಂಜ್ ಆಗಿದೆ? ಡೂ ಅನ್ನಿಗೆ ನಿಮ್ಗೆ ING ಹಾಕೊಂಡಿದ್ದೀವಿ, ಅದು ಡೂಯಿಂಗ್ ಆಗಿದೆ. ಸೊ ಎಲ್ಲೆಲ್ಲಿ ಬಳಸಬೇಕು ಅನ್ನೋದನ್ನ ಆಮೇಲೆ ನೋಡೋಣ. ಫಸ್ಟ್ ಒಂದು ಪದ ಎಷ್ಟು ರೂಪಗಳನ್ನು ಪಡೆಯುತ್ತೆ ಅನ್ನೋದನ್ನ ನೋಡೋಣ. ಡೂಯಿಂಗ್ ಇರೋದೇನು? ಡೂ ಇರೋದು ಡೂಯಿಂಗ್ ಆಗಿದೆ, ಡೂಯಿಂಗ್ ಇರೋದು ಡಿಡ್ ಆಗಿದೆ. ಡಿಡ್ ನಾನು ಮಾಡಿದೆ, ಡೂಯಿಂಗ್ ನಾನು.